ವಿಶ್ವಕರ್ಮದ ಪ್ರಭಾವಿ ನಾಯಕರು, ರಾಜಕೀಯ ಮುಖಂಡರು, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷರಾದ ವಿಶ್ವಕರ್ಮ ಕಣ್ಮಣಿ, ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಕೆಪಿ ನಂಜುಂಡಿರವರ ಜನ್ಮದಿನದ ಪ್ರಯುಕ್ತ ರಾಜ್ಯದ ಜಿಲ್ಲೆಗಳ ಹಾಗೂ ಹೋಬಳಿ ತಾಲೂಕುಗಳ ಸಮುದಾಯದ ಮುಖಂಡರು, ಪದಾಧಿಕಾರಿಗಳು ಆಗಮಿಸಿ ನೆಚ್ಚಿನ ನಾಯಕರಿಗೆ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ಕೋರಿದರು.
5/4/2025ರಂದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಧೀಮಂತ ನಾಯಕರು, ವಿಶ್ವಕರ್ಮರ ಅಮೂಲ್ಯ ರತ್ನ ಅವರ ಒಂದು ಜನ್ಮದಿನದ ಸಂದರ್ಭದಲ್ಲಿ ಅತ್ಯಂತ ಸಂತಸದಿಂದ ಸಮಾಜ ಬಂಧುಗಳು ಹಾಗೂ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಎಲ್ಲ ಪದಾಧಿಕಾರಿಗಳು ಎಲ್ಲ ಜಿಲ್ಲೆಗಳಿಂದ ಆಗಮಿಸಿ ನಮ್ಮ ಮಹಾನ್ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೆಪಿ. ನಂಜುಂಡಿ ವಿಶ್ವಕರ್ಮರವರ ಒಂದು ಜನ್ಮದಿನದ ಒಂದು ಸಂತಸದ ವಿಷಯ ಎಲ್ಲರೂ ಬಂದು ಅವರನ್ನು ಹೃತ್ಪೂರ್ವಕವಾಗಿ ವಂದಿಸಿ ಮತ್ತು ಅವರಿಗೆ ಒಂದು ಶಾಲು ಸನ್ಮಾನ, ಅನೇಕ ಉಡುಗೊರೆಗಳಿಂದ ಗೌರವ ಸನ್ಮಾನ ಮಾಡಿ ಎಲ್ಲರೂ ಖುಷಿ ಹಂಚಿಕೊಂಡಂತ ಈ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಈ ಎಲ್ಲ ಜಿಲ್ಲೆಗಳಂದ್ರೆ ಬೀದರ್ ಜಿಲ್ಲೆಯಿಂದ ಚಾಮರಾಜನಗರವರೆಗೂ ಎಲ್ಲಾ ಜಿಲ್ಲಾ ವಿಶ್ವಕರ್ಮ ಸಮಾಜ ಬಂಧುಗಳು ಎಲ್ಲರೂ ಆಗಮಿಸಿದ್ರು. ಈ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ನಡೀತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ಎಲ್ಲಾ ನನ್ನ ವಿಶ್ವಕರ್ಮ ಬಂಧುಗಳಿಗೂ ಹಾಗೂ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಎಲ್ಲ ಪದಾಧಿಕಾರಿಗಳಿಗೂ, ಅಧ್ಯಕ್ಷರುಗಳಿಗೂ ಮತ್ತು ಹಲವಾರು ಮಹಾತಾಯಿಯಾದಂತ ಎಲ್ಲ ಮಹಿಳಾ ಸದಸ್ಯರು ಕೂಡ ಆಗಮಿಸಿದ್ರು. ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಆಗಮಿಸಿ ಅವರಿಗೆ ಆಶೀರ್ವದಿಸಿ ಹಾರೈಸಿರುವುದರಿಂದ ಅವರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ, ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೆಪಿ. ನಂಜುಂಡಿ ಅವರಿಗೆ ಇನ್ನೂ ಅನೇಕ ಸಮಾಜದ ಒಂದು ಜವಾಬ್ದಾರಿ ಇರೋದ್ರಿಂದ ಅವರ ಮೇಲೆ ಇಡೀ ಸಮಾಜ ಒಂದು ಕಣ್ಣು ಬಿಟ್ಟು ನೋಡ್ತಾ ಇದೆ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೆಪಿ. ನಂಜುಂಡಿ ಸರ್ ಅವರಿಗೆ ಒಂದು ಮನವರಿಕೆ, ಒಂದು ಕೋರಿಕೆಯನ್ನು ಹೇಳ್ತೀನಿ. ಈ ಸಮಾಜ ತಾವಿಲ್ಲಂದ್ರೆ ತಬ್ಬಲಿ ಆಗುತ್ತದೆ. ದಯಮಾಡಿ ನಮ್ಮ ನಾಯಕರು ಇನ್ನು ಮುಂದೆ ಮತ್ತೆ ಸಮಾಜದಲ್ಲಿ ಈ ಶಕ್ತಿ ಕುಂದುವಂತ ಕೆಲಸ ನಡೀತಾ ಇದೆ. ತಾವು ಇನ್ನು ಮುಂದೆ ಸಮಾಜದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಕೊಟ್ಟು ಈ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ತುಂಬಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಇಡೀ ಸಮಾಜ ಬಂಧುಗಳವರ ಪರವಾಗಿ ನನ್ನ ಒಂದು ಕಳಕಳಿಯ ವಿನಂತಿ ಸರ್. ಹಾಗಾಗಿ ಮತ್ತೆ ತಮಗೆ ಭಗವಂತನಾದ ಶ್ರೀ ವಿಶ್ವಕರ್ಮನು ಆಯುರಾರೋಗ್ಯ ಭಾಗ್ಯ ದೀರ್ಘಾಯುಷ್ಯ ಕೊಟ್ಟು ಕಾಪಾಡಲೆಂದು ನಮ್ಮ ಎಲ್ಲ ವಿಶ್ವಕರ್ಮ ಬಂಧುಗಳ ಪರವಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಂಡು ಈ ಸಂದರ್ಭದಲ್ಲಿ ಎಲ್ಲರನ್ನು ಹೃತ್ಪೂರ್ವಕ ವಂದನೆ ಸಲ್ಲಿಸಿ, ನಾನು ಲೋಹಿತ್ ವೈ ವಿಶ್ವಕರ್ಮ, ಕಲ್ಲೂರು, ಕಲಬುರಗಿ.
ಮಾಜಿ ಅಧ್ಯಕ್ಷರು, ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಮಂಡಳಿ ಹಾಗೂ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಒಂದು ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ವಿಶ್ವಕರ್ಮ, ಜೈ ಕೆಪಿ ನಂಜುಂಡಿ ಸರ್.
ಧೀಮಂತ ನಾಯಕ ಕೆಪಿ ನಂಜುಂಡಿ ಅವರಿಗೆ, ಧೀಮಂತ ನಾಯಕ ಕೆಪಿ ನಂಜುಂಡಿ ಅವರಿಗೆ.
ಜಯವಾಗಲಿ, ಜಯವಾಗಲಿ.
ಮಂಜು ಅಂತ ಹೇಳಿ ಇದುವರೆಗೂ ಇಷ್ಟು ವರ್ಷದಲ್ಲಿ ನಮ್ಮ ಧೀಮಂತ ನಾಯಕರಾದಂತ ಕೆಪಿ ನಂಜುಂಡಿ ಅವರು ಎಲ್ಲಿರ್ತಾರೋ ಅಲ್ಲೇ ಜನ ಇರೋದು. ಸುಮಾರು ಜನ ಇವ್ರ ಹತ್ರ ಬಂದು ಹೆಸರು ಮಾಡ್ಕೊಂಡು ಬೇರೆ ಬೇರೆ ಸಂಘಟನೆಗಳು ಮಾಡ್ಕೊಂಡು ಅಧ್ಯಕ್ಷ ಸ್ಥಾನ ಅಂತ ಮಾಡ್ಕೊಂಡು ಹೋಗಿದ್ದಾರೆ. ಜನ ಯಾವತ್ತಿದ್ರು ಜನ ಇರ್ಬೇಕು, ಇಲ್ಲ ದುಡ್ಡಿರ್ಬೇಕು, ಎರಡೂನು ನಮ್ಮ ಅಧ್ಯಕ್ಷ ಹತ್ರ ಇದೆ. ಇವತ್ತು ಇದೆಲ್ಲ ಪ್ರೋಗ್ರಾಮ್ ನಡೆದಿರೋಂಥದ್ದು ವಿತಿನ್ 4 ಡೇಸ್ ಅಲ್ಲಿ, 4 ದಿನದಲ್ಲೇ ಇದೆಲ್ಲ ಆಗಿರೋದು. ಏನೇ ಆಗ್ಲಿ ಅವರು ವರ್ಷ ಹುಟ್ಟಿದ ಹಬ್ಬದ ದಿನ ಬೇಜಾರಾಗಬಾರ್ದು ಅಂತ ಹೇಳಿ 4 ದಿನದಲ್ಲೆಲ್ಲ ಪ್ರೋಗ್ರಾಮ್ ಮಾಡ್ಕೊಂಡು ಎಲ್ಲಾರ್ಗು ಫೋನ್ ಮುಖಾಂತರನೇ ಕರೆದಿರೋದು. ಕೆಲವು ಜನಕ್ಕೆ ನಾವು ಹೇಳೂ ಇಲ್ಲ. ಒಂದು ಕೂಗು ಹಾಕಿದ್ರೆ ನಂಜುಂಡಿ ಅವರು ಈ ಸಾವಿರಾರು ಜನ ಬರ್ತಾರೆ. ಕೆಲವು ಸಂಘಟನೆಗಳಲ್ಲಿ ಏನೇನೋ ಮಾಡ್ಕೊಂಡು ಹೆಸರು ಕೆಡಿಸ್ಬೇಕು ಅಂತ ಮಾಡ್ತಾವ್ರೆ, ಯಾವ್ದು ಏನು ಆಗಲ್ಲ. ಅವ್ರ ಆಗ್ಲೇ ಒಂದ್ 4-5 ತಿಂಗಳು ಓಡಾಡಿದ್ರು, ಮೂಲೆ ಗುಂಪುಗಳಾದ್ರು. ಯಾವತ್ತೇ ಆದ್ರೂ ಎಲ್ಲಿ ಒಗ್ಗಟ್ಟಿದೆಯೋ ಅಲ್ಲಿ ಬಲ. ಯಾವತ್ತಿದ್ರು ಬಾಳೆಹಣ್ಣು ಗೊನೆನಲ್ಲಿರ್ಬೇಕು, ಕಿತ್ಕೊಂಡು ಮಾರಕ್ಕಾಗಲ್ಲ. ಗೊನೆನಲ್ಲಿದ್ರೆ ಅದಕ್ಕೆ ಬೆಲೆ ಬರ್ತದೆ. ಯಾರು ಏನೇ ಅನ್ಕೊಂಡ್ಲಿ, ನಮ್ಮ ಸಮಾಜ ಅವ್ರ ಹಿಂದಗಡೆ ಇದೆ. ಅವರಿಗೆ ಧನ್ಯವಾದಗಳು, ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀವಿ.
ನಮ್ಮೆಲ್ಲರ ವಿಶ್ವಕರ್ಮರ ಧೀಮಂತ ನಾಯಕರು ಆದಂತ ಸನ್ಮಾನ್ಯ ಕೆಪಿ ನಂಜುಂಡಿ ವಿಶ್ವಕರ್ಮರವರ ಇವತ್ತು ಹುಟ್ಟುಹಬ್ಬ. ನಾವೆಲ್ಲರೂ ಸಹ ಅದ್ದೂರಿಯಾಗಿ ಇವತ್ತು ಎಲ್ಲರೂ ತುಂಬ ಹೃದಯದಿಂದ ಇವತ್ತು ಕಾರ್ಯಕ್ರಮ ಎಲ್ಲ ಮಾಡಿದ್ದೀವಿ. ತುಂಬಾ ಸಂತೋಷ ಆಗಿದೆ. ಎಲ್ಲರೂ ಸಹ ಆಗಮಿಸಿ ಇವತ್ತು ಅವರಿಗೆ, ನಂಜುಂಡಿ ಸರ್ ಅವರಿಗೆ ತುಂಬ ಹೃದಯದ ಎಲ್ಲರೂ ಸಹ ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ, ಮತ್ತೆ ಸಮಾಜಕ್ಕೆ ಒಳ್ಳೆ ನಾಯಕರವರು, ಅವ್ರಿಗೂ ಸಹ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು.
ಎಲ್ಲ ಬಂದು 60ನೇ ವರ್ಷದ ಹುಟ್ಟುಹಬ್ಬವನ್ನ ಈ ದಿನ ಕೆಪಿ ನಂಜುಂಡಿ ವಿಶ್ವಕರ್ಮ ಅವರು ಆಚರಣೆ ಮಾಡ್ಕೊಂತಾ ಇದೀವಿ. ಅವರ ಒಂದು ಧೀಮಂತ ನಾಯಕರು ಮತ್ತೆ ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನ ಕೊಟ್ಟಂತಹ ಏಕೈಕ ನಾಯಕರು ಯಾರಾದ್ರೂ ಇದ್ರೆ ಅದು ಕೆಪಿ ನಂಜುಂಡಿ ವಿಶ್ವಕರ್ಮರವರು. ಸೊ ಹಂಗಾಗಿ ಹಲವಾರು ಇಡೀ ರಾಜ್ಯಾದ್ಯಂತ ಸುಮಾರು 20 ಲಕ್ಷ ಕಿಲೋಮೀಟರ್ ಸಮಾಜವನ್ನ ಸಂಘಟನೆಯನ್ನ ಮಾಡಿ ಈ ದಿನ ಸಮಾಜಕ್ಕೆ, ಇಡೀ ವಿಶ್ವಕ್ಕೆ ವಿಶ್ವಕರ್ಮ ಸಮಾಜ ಅಂದ್ರೆ ಏನು ಅಂತ ಗುರುತಿಸ್ಕೊಟ್ಟಂತಹ ಏಕೈಕ ನಾಯಕ ಆದ್ರು ಯಾರಾದ್ರೂ ಇದ್ರೆ ಅದು ಕೆಪಿ ನಂಜುಂಡಿ ವಿಶ್ವಕರ್ಮರವರು. ಈ ದಿನ ಅವರ ಒಂದು ಇಡೀ ರಾಜ್ಯಾದ್ಯಂತ ಏನು ನಮ್ಮ ಬಂಧುಗಳು ಏನಿದ್ದಾರೆ, ಪದಾಧಿಕಾರಿಗಳು ಏನಿದ್ದಾರೆ, ಎಲ್ಲರೂ ಬಂದು ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿದಂತಹ ಎಲ್ಲರಿಗೂ ಸಹ ನಾನು ಶುಭಾಶಯನ ಕೋರ್ತಾ ನಂಜುಂಡಿ ಅವರಿಗೆ ಈ ದಿನ ನಾನು ಶುಭಾಶಯನ ಕೋರ್ತಾ ಇದ್ದೀನಿ.
ಅಂತ ದೊಡ್ಡಬಳ್ಳಾಪುರ. ಮೊದಲಿಗೆ ನಾನು ಸನ್ಮಾನ್ಯ ಕೆಪಿ ನಂಜುಂಡಿ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೊಡ್ತಾ ಇದ್ದೇನೆ. ಏನು ನಿನ್ನೆ ತಾನೇ ಡಾಕ್ಟರ್ BR Ambedkar ಅವರ ಒಂದು ಹುಟ್ಟುಹಬ್ಬ ನಡೀತು. ಇವತ್ತು ನೆಕ್ಸ್ಟ್ ಡೇ ನಮ್ಮ ವಿಶ್ವಕರ್ಮ ಸಮಾಜದ ಅಂಬೇಡ್ಕರ್ ಕೆಪಿ ನಂಜುಂಡಿ ಸರ್ ಅವರ ಬರ್ತಡೇ ಇವತ್ತು ವಿಜೃಂಭಣೆಯಿಂದ ನಡೆದಿದೆ. ಎಲ್ಲರೂ ದೂರ ದೂರ ಊರುಗಳಿಂದ ಎಲ್ಲ ಬಂದು ಇವತ್ತು ಅವರಿಗೆ ಶುಭಾಶಯನ ಕೋರಿದ್ದಾರೆ. ಹಾಗಾಗಿ ಸಾಹೇಬರಲ್ಲಿ ಮತ್ತೆ ನಾವು ಮನವಿ ಮಾಡೋದೇನೆಂದ್ರೆ, ಮತ್ತೆ ನಮ್ಮ ಸಂಘಟನೆ ಇನ್ನು ಮತ್ತಷ್ಟು ಬಲಗೊಳ್ಳಬೇಕು. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ಹಾಗೂ ಇದೇ ರೀತಿ ಎಲ್ಲ ಏನು ಬಂಧುಗಳು ಸಹಕಾರ ಕೊಟ್ಕೊಂಡು ಸಾಹೇಬ್ರನ್ನ ಮುಂದಿನ ಹೆಚ್ಚಿನ ಹುದ್ದೆಗಳಲ್ಲಿ ಮತ್ತೆ ರಾಜಕೀಯವಾಗಿ ಎಲ್ಲ ಬೆಳೆಯೋದಕ್ಕೆ ನಾವೆಲ್ಲರೂ ಸಹಕಾರ ಆಗಿರ್ತೇವೆ ಅಂತ ನನ್ನ ಮಾತು ಮುಗಿಸ್ತೀನಿ.
ಇವತ್ತಿನ ನಮ್ಮ ನಾಯಕರಾದಂತ ಸನ್ಮಾನ್ಯ ಕೆಪಿ ನಂಜುಂಡಿ ಸಾಹೇಬ್ರದ 60ನೇ ಹುಟ್ಟಹಬ್ಬ ಆಚರಣೆ ಅಂಗವಾಗಿ ನಾವೆಲ್ಲ ಯಾವ್ಯಾವ್ದೋ ಜಿಲ್ಲೆಯಿಂದ ಆಗಮಿಸಿದಂತ ಕರ್ನಾಟಕ ತುಂಬ ಅಷ್ಟೇ ಅಲ್ಲ, ನಮ್ಮ ನಾಯಕರು ಇಡೀ ಹೊರ ರಾಜ್ಯದಾಗ ಕೂಡ ಅವ್ರನ್ನ ಗುರುತಿಸುವಂತ ಕೆಲಸ ಮಾಡಿದ್ದಾರೆ. ಇದು ಯಾವ ತರ ಕೆಲಸ ಆಗೈತೆ ಅಂದ್ರೆ, ಕೆಪಿ ನಂಜುಂಡಿ ಅಂದ್ರೆ ವಿಶ್ವಕರ್ಮ, ವಿಶ್ವಕರ್ಮ ಅಂದ್ರೆ ಕೆಪಿ ನಂಜುಂಡಿ ಅಂತ ಒಂದು ಕೆಲಸ ಮಾಡಿದಂತ ನಮ್ಮ ನಾಯಕರಿಗೆ ನಾವು ಅವ್ರೊಂದು ಕರೆ ಕೊಟ್ರೆ ಸಾಕು, ಪ್ರತಿ ಜಿಲ್ಲೆ ಒಳಗೂ ಸಾವಿರಾರು ಜನ ಕೊಡುವಂತ ಒಂದು ಇವತ್ತಿಗೂ ಅವ್ರು ಅದನ್ನು ಇಟ್ಕೊಂಡ್ ಬಂದಿದ್ದಾರೆ. ಅದೇ ತರ ನಾವು ಕೂಡ ಒಂದು ಕರೆ ಕೊಟ್ರೆ ಸಾಕು, ನಮ್ಮ ಸಮಾಜದ ಜನ ಅವ್ರ ಸಾಹೇಬ್ರು ಎಲ್ಲೇ ಇರ್ಲಿ ಬಂದು ಅವ್ರಿಗೆ ಶುಭ ಕೋರುವಂತ ಶುಭ ಕೋರ್ತಾರೆ. ಅದೇ ತರ ನಮ್ಮ ಸಾಹೇಬರಲ್ಲಿ ಒಂದು ಆಸೆ ಇದೆ, ಇನ್ನೊಂದು ಈಗ ಸುಮಾರು ಆಸೆಗಳನ್ನು ಈಡೇರಿಸಿದ್ದಾರೆ ನಮ್ಮ ಸಮಾಜದ್ದು. ಇನ್ನೂ ಒಂದು ಅವ್ರದ್ದು ಆಸೆ ಏನಂತಂದ್ರೆ, ನಮ್ಮ ಜನಾಂಗಕ್ಕೆ ಎಷ್ಟೇ ಮೀಸಲಾತಿ ಸಂಬಂಧ ಹೋರಾಟ ಮಾಡ್ಬೇಕಂತೇಳಿ ಅವ್ರದ್ದೊಂದು ಬಹಳ ಅಭಿಲಾಷೆ ಇದೆ. ಅದಕ್ಕೆ ನಾವೆಲ್ಲರೂ ಅವ್ರ ಜೋಡಿ ಕೈ ಜೋಡಿಸಿ ಅದು ಒಂದು ಕಾರ್ಯನ ಅವ್ರು ಯಶಸ್ವಿ ಮಾಡ್ಕೊಡ್ತಾರೆ ಅಂತೇಳಿ ನಮಗೆ ವಿಶ್ವಾಸ ಇದೆ. ಆದ ಕಾರಣ ಅವ್ರಿಗೆ ಇವತ್ತು ಹುಟ್ಟಹಬ್ಬ ಶುಭಾಶಯ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ನಾ ಧಾರವಾಡ ಜಿಲ್ಲಾ ವಿಶ್ವಕರ್ಮ ಮಹಾಸಭಾದ ಕಳಪ ಬಡಗೇರ್ ಅಂತೇಳಿ ಅಧ್ಯಕ್ಷರು, ನಮ್ಮ ಪದಾಧಿಕಾರಿಗಳು, ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂತ ಮಂಜುನಾಥ್ ಬಡಗೇರ್ ಅವರು, ನಮ್ಮ ಧಾರವಾಡ ತಾಲೂಕಾ ಅಧ್ಯಕ್ಷರಾದಂತ ನಾಗಲಿಂಗ್ ಪತ್ತಾರ್ ಅವರು, ಇನ್ನು ಬಹಳ ಹೋರಾಟ ಕೆಲಸ ಮಾಡೋರು ಅಂದ್ರೆ ಈಗ ನಮ್ ಗಂಗಾಧರ. ಯಾಕಂದ್ರೆ ಬೆಂಗಳೂರಾಗ ಕರೆ ಕೊಟ್ಟ ಕೂಡಲೇ ಅವ್ರು ಎಲ್ಲದಕ್ಕೂ ಬಂದು ನಮ್ಮ ಸಾಹೇಬ್ರಿಗೆ ಸಾಥಾಗಿ ನಿಂದಿರ್ತಾರ. ನಾವು ಬಂದವ್ರಿಗೂನು ಕೂಡ ಒಳ್ಳೆ ಒಂದ್ ಸಹಕಾರ ಕೊಟ್ಟು ಅವರು ಮುಂದಿನ ದಿನದಲ್ಲಿ ಅವರು ಕೂಡ ಹೆಚ್ಚಿನ ರಾಜಕೀಯ ಒಳಗ್ ಮುಂದ್ ಬರ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.